ಪ್ರತಿಯೊಬ್ಬರ ಮನೆಯಲ್ಲಿ ಇರುವಂತಹ ಸಹಜವಾದಂಥ ಪ್ರಶ್ನೆ ಇವತ್ತು, ಮನೆಯಲ್ಲಿ ಮಕ್ಕಳು ಮಾತನ್ನು ಕೇಳೋದಿಲ್ಲ. ಇದು ಕೇವಲ ನಮ್ಮ ಮನೇಲಿ ಮಾತ್ರ ಇರುವಂಥ ಪ್ರಾಬ್ಲಮ್ಮಾ ಅಥವಾ ಬೇರೆಯವ್ರ ಮನೇಲಿ ಕೂಡ ಹೀಗೆ ಇದೆಯಾ? ನಮ್ಮ ಮಕ್ಕಳು ಮಾತ್ರ ಹೀಗ, ಇನ್ನೊಬ್ಬರ ಮಕ್ಕಳು ಕೂಡ ಇದೇ ರೀತಿ ಇದ್ದಾರಾ ಅನ್ನುವಂತಹ ಪ್ರಶ್ನೆ ಈ ವಿಡಿಯೋನ ನೋಡುವಂತಹ ನಿಮ್ಮಲ್ಲಿ ಇವತ್ತು ಇರಬಹುದು. ಅದನ್ನು ನೋಡಿಯೇ ನೀವು ಇವತ್ತು ವಿಡಿಯೋನ ಕ್ಲಿಕ್ ಮಾಡಿರ್ತೀರಿ ಸಹಜವಾಗಿ. ಸೊ ಈ ವಿಡಿಯೋದಲ್ಲಿ ಈ ಪ್ರಾಬ್ಲಮ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಮತ್ತು ಇದಕ್ಕೇನು ಸೊಲ್ಯೂಷನ್ ಅಂತ ಕೂಡ ನಾನು ಡೆಫಿನೆಟ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆಯವರೆಗೂ ನೋಡಿ, ಯಾಕೆ ಅಂದರೆ ಇದರಲ್ಲಿ ಒಂದು ಪಾಯಿಂಟ್ ಮಿಸ್ ಆದರೂ ಕೂಡ ನೀವು ನಿಮ್ಮ ಮಕ್ಕಳನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಕಷ್ಟ ಆಗಬಹುದು. ಮತ್ತು ಈ ವಿಡಿಯೋ ಕೇವಲ ಈಗ ಪೇರೆಂಟ್ಸ್ ಇದ್ದವರಿಗೆ ಮಾತ್ರ ಅಲ್ಲ, ಮುಂದೆ ಪೇರೆಂಟ್ಸ್ ಆಗೋರಿಗೂ ಕೂಡ ಅ ಗುಡ್ ಪ್ಯಾರೆಂಟಿಂಗ್ ಅನ್ನುವಂತಹ ವಿಚಾರದಲ್ಲಿ ತುಂಬಾ ಹೆಲ್ಪ್ ಆಗಲಿಕ್ಕಿದೆ. ಸ್ಕಿಪ್ ಮಾಡ್ದೇನೆ ನೋಡಿ. ಈ ವಿಚಾರದಲ್ಲಿ ಪೇರೆಂಟ್ಸ್ ಹೇಳೋದೇನಪ್ಪ ಅಂದರೆ ಮಕ್ಕಳು ಮಾತೇ ಕೇಳೋದಿಲ್ಲ ಅಂತ. ಇದ್ರ ಕಾಂಟ್ರಾಸ್ಟಿಂಗ್ ಆಗಿ ಪ್ರತ್ಯುತ್ತರವಾಗಿ ಮಕ್ಕಳು ಹೇಳೋದೇನಪ್ಪ ಅಂದರೆ ಪೇರೆಂಟ್ಸ್ ನಮ್ಮನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂತ. ನೋಡಿ, ಈ ವಿಚ್ ಈ ವಿಡಿಯೋ ಕಿಂಡರ್ ಗಾರ್ಡನ್ ಮಕ್ಕಳಿಂದ ಹಿಡಿದು ಹೈಸ್ಕೂಲ್ ಮಕ್ಕಳವರೆಗೂ ಸುಟೇಬಲ್ ಆಗಿದೆ. ಸ್ಕಿಪ್ ಮಾಡ್ದೇನೆ ನೋಡಿ. ಮೊದಲನೇ ಪ್ರಾಬ್ಲಮ್ ಎಲ್ಲಿಂದ ಸ್ಟಾರ್ಟ್ ಆಗ್ತದಂದರೆ ಜನ್ರೇಷನ್ ಗ್ಯಾಪ್ ಅಥವಾ ನಾವು ಪೀಳಿಗೆಯ ಅಂತರ ಅಂತ ಹೇಳ್ತೀವಿ, ಅದನ್ನು ನಾವು ಅರ್ಥ ಮಾಡ್ಕೊಳ್ತಾ ಇಲ್ಲ. ಇವತ್ತು ನೋಡಿ, ನಿಮಗೂ ಮತ್ತು ನಿಮ್ಮ ಮಕ್ಕಳಿಗೆ ಎಷ್ಟು ಜನ್ರೇಷನ್ ಗ್ಯಾಪ್ ಇದೆ ಅನ್ನುವಂಥದ್ದನ್ನು ಈ ವಿಡಿಯೋ ಮುಗಿದ ನಂತರ ನೀವು ಚೆಕ್ ಮಾಡಿ ನೋಡಿ. ಕನಿಷ್ಠ ಅಂದರೂ ಒಂದು ಮೂವತ್ತರಿಂದ ಮೂವತ್ತೈದು ವರ್ಷದ ಗ್ಯಾಪ್ನಲ್ಲಿಲ್ವಾ? ಹಾಗಾದರೆ ಕಾಲ ಬದಲಾಗ್ಲಿಲ್ವಾ? ನಾವೇ ಹೇಳ್ತೇವೆ ಕಾಲಕ್ಕೆ ತಕ್ಕ ಹಾಗೆ ಬದಲಾಗಬೇಕು ಹಾಗೆ ಹೀಗೆ ಅಂತ. ಹಾಗಾದರೆ ಹೊಸ ಕಾಲದ ಮಕ್ಕಳಲ್ಲಿ ಯಾವುದೇ ಬದಲಾವಣೆಯನ್ನು ನಾವು ಕಾಣೋದು ತಪ್ಪಾ? ನೋಡಿ, ಆ ಟೈಮ್ನಲ್ಲಿ ಫಿಲ್ಮ್ ಥಿಯೇಟರ್ಸ್ಗಳು ಬಹಳ ಫೇಮಸ್ ಆಗಿತ್ತು. ನೀವು ಯೋಚನೆ ಮಾಡ್ಕೊಳ್ಳಿ ನಿಮ್ಮ ಮೆಮೊರೀಸನ್ನು. ಶಾಲೆಗೆ ಬಂಕ್ ಮಾಡಿ ಪಿಕ್ಚರ್ ಥಿಯೇಟ್ರಿಗೆ ನೋಡ್ಲಿಕ್ಕೆ ನಾವು ಫಿಲ್ಮನ್ನು ನೋಡ್ಲಿಕ್ಕೆ ಹೋಗ್ತಿರ್ಲಿಲ್ವಾ? ಅದರ ನಂತರ ಟಿ ವಿ ಬರಲಿಲ್ವಾ? ಟಿ ವಿಯನ್ನು ನೋಡ್ತಿರ್ಲಿಲ್ವಾ ಹೆಚ್ಚೊತ್ತು? ಅದಕ್ಕೂ ನಂತರ ಮತ್ತು ಮಾಡರ್ನ್ ಪ್ಯಾರೆಂಟ್ಸ್ಗಳಿಗೆ ಕಂಪ್ಯೂಟರ್ ಬರಲಿಲ್ವಾ? ಹಾಗೆ ಇದು ಇವತ್ತು ಮೊಬೈಲ್ ಬಂದಿದೆ. ಮೊಬೈಲಿಂದನೇ ಮಕ್ಕಳು ಎಲ್ಲ ಹಾಳಾಗೋದು ಅಂತ ಹೇಳೋದು ಅಷ್ಟು ಕರೆಕ್ಟು ಅಲ್ಲ. ಹಾಗಾಗಿ ನಾನು ಅದರ ಪರವಾಗೂ ಇಲ್ಲ. ಮತ್ತೆ ಜನ್ರೇಷನ್ ಗ್ಯಾಪ್ ಬಗ್ಗೆ ನಾನು ಮಾತಾಡಲಿಕ್ಕೆ ಬರ್ತಾ ಇದ್ದೀನಿ. ನೋಡಿ, ನೀವು ಬೆಳೆದಿರ್ತಕ್ಕಂಥದ್ದು ಒಂದು ಡಿಸಿಪ್ಲೈನ್ಡ್ ಮತ್ತು ಸೀಮಿತವಾದಂತಹ ಪರಿಸರದಲ್ಲಿ. ಆದರೆ ನಿಮ್ಮ ಮಕ್ಕಳು ಬೆಳೀತಾ ಇರುವಂಥದ್ದು ಸ್ವತಂತ್ರ ಇರುವಂತಹ, ಬಹಳಷ್ಟು ಆಯ್ಕೆ ಇರುವಂಥ ಪರಿಸರದಲ್ಲಿ. ಇದನ್ನು ನಾವು ಕೇವಲ ಅರ್ಥ ಮಾಡ್ಕೊಳ್ಳೋದು ಮಾತ್ರ ಅಲ್ಲ, ಇದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಳ್ಬೇಕು, ಹೌದು ಹೀಗೆ ಇದೆ ಅಂತ. ಸೊ ಇದು ಮೊದಲನೆಯ ಒಂದು ವಿಚಾರ. ಎರಡನೇದಾಗಿ, ತುಂಬ ಹೋಲಿಕೆಯನ್ನು ಮಾಡುವಂಥದ್ದು, ಟೂ ಮಚ್ ಆಫ್ ಕಂಪ್ಯಾರಿಸನ್ ಅಂತ ಹೇಳ್ಬೋದು.
ನೋಡು ಅವ್ರ ಮಗಳು ನೋಡು ಅಷ್ಟು ಸ್ಕೋರ್ ಮಾಡಿದ್ಲು, ಅವ್ರ ಮಗ ನೋಡು ಅಲ್ಲಿ ಜಾಬ್ ಮಾಡ್ತಾ ಇದ್ದಾನೆ, ಇಷ್ಟು ಇಂಪ್ರೂವ್ಮೆಂಟ್ ಆಗಿದೆ, ನೀನು ಯಾಕೆ ಅವ್ರ ಥರ ಇಲ್ಲ ಅಂತ. ನೋಡಿ, ನಮ್ಮ ಐದು ಬೆರಳು ಒಂದೇ ರೀತಿ ಇದೆಯಾ? ಅದೇ ರೀತಿ ಮಕ್ಕಳು ಕೂಡ. ಪ್ರತಿಯೊಂದು ಮಗುವಿಗೆ ಅದರದ್ದೇ ಆಗಿರುವಂತಹ ಟ್ಯಾಲೆಂಟ್ ಇರ್ತದೆ. ಎಲ್ಲ ಮಕ್ಕಳು ಶಾಲೆಯಲ್ಲಿ ಕಲಿಸುವಂಥ ಆರು ಸಬ್ಜೆಕ್ಟಲ್ಲೇ ಎಕ್ಸ್ಪರ್ಟ್ ಆಗಬೇಕು ಅಂತ ಏನೂ ಇಲ್ಲ. ಶಾಲೆನ ಮುಗಿಸಿದ ನಂತರ ಅವರ ಇಚ್ಛೆಯ ಸಬ್ಜೆಕ್ಟನ್ನು ಚೂಸ್ ಮಾಡುವಾಗ ಇನ್ನೊಬ್ರಿಗಿಂತನೂ ಗ್ರೇಟಾಗಿ ಆ ಮಗು ಬೆಳಿಬಹುದು. ಕಂಪ್ಯಾರಿಸನನ್ನು ಸ್ಟಾಪ್ ಮಾಡಬೇಕು. ಇದರಿಂದ ಅವರ ಸೆಲ್ಫ್ ಕಾನ್ಫಿಡೆನ್ಸಿಗೆ ಹೊಡೆತ ಬೀಳ್ತಾ ಇದೆ. ಆ್ಯಂಡ್ ಅಲ್ಟಿಮೇಟ್ಲಿ ನಿಮ್ಮ ಮಾತನ್ನು ಅವ್ರು ಕೇಳೋದಿಲ್ಲ. ಏನು ಅಂದ್ಕೊಳ್ತಾರೆ ಅಂದರೆ, ನನ್ನ ತಂದೆಗೆ ಅಥವಾ ನನ್ನ ತಾಯಿಗೆ ನನಗಿಂತ ಅವರೇ ತುಂಬ ಇಷ್ಟ ಅನ್ನುವಂತಹ ಭಾವನೆ ಅವರಲ್ಲಿ ಬರ್ತಿದ್ದ ಹಾಗೆ ನಿಮ್ಮ ಮಾತನ್ನು ಅವ್ರು ಕೇಳೋದಕ್ಕೆ ಸಾಧ್ಯನೇ ಇಲ್ಲ. ಇದು ಎರಡನೆಯ ಪ್ರಾಬ್ಲಮ್. ಮೂರನೇದಾಗಿ ಕಮ್ಯುನಿಕೇಷನ್ ಗ್ಯಾಪ್ ಅಥವಾ ಸಂವಹನದ ಕೊರತೆ, ಭಾವನಾತ್ಮಕವಾಗಿ ಮಾತಾಡಿಸುವುದರ ಒಂದು ಕೊರತೆ ಇವತ್ತು ಮೋಸ್ಟ್ ಆಫ್ the ಫ್ಯಾಮಿಲೀಸ್ಗಳಲ್ಲಿ ನಾವು ನೋಡ್ಬೋದು. ಮನೆಯಲ್ಲಿ ಮೂರ್ನಾಲ್ಕು ಜನ ಇರ್ತೇವೆ, ಜೊತೆಯಲ್ಲೇ ಕೂತ್ಕೊಳ್ತೇವೆ. ನೀವು ಅಲ್ಲಿ ಮೊಬೈಲ್ ಇಟ್ಕೊಂಡ್ರೆ ಮಗು ನಿಮ್ಮ ಮುಂದೆ ಮೊಬೈಲ್ ಇಟ್ಕೊಂಡು ಕೂತ್ಕೊಳ್ತದೆ. ಆ ಕ್ವಾಲಿಟಿ ಟೈಮನ್ನು ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಇಲ್ಲ ಅಲ್ವಾ? ಸೊ ನಾವು ಸಹಜವಾಗಿ ಚರ್ಚೆಯ ಬದಲು ಆದೇಶವನ್ನು ಮಾಡ್ತೇವೆ, ವಿವರಿಸುವುದರ ಬದಲು ಗದರಿಸ್ತೇವೆ, ಮಾರ್ಗದರ್ಶನದ ಬದಲು ನಿಯಂತ್ರಣವನ್ನು ಮಾಡ್ತೇವೆ ಅಲ್ವಾ? ಹಾಗೆ ಮಾಡಿದರೆ ಯಾವ ಮಕ್ಕಳು ಮಾತನ್ನು ಕೇಳ್ತಾರೆ? ನಿಮ್ಮಿಂದ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥದ್ದು ಒಂದು ಫ್ರೆಂಡ್ಲಿ ಕಮ್ಯುನಿಕೇಷನ್. ನನ್ನನ್ನು ನನ್ನ ಪೇರೆಂಟ್ಸ್ ಅರ್ಥ ಮಾಡ್ಕೊಳ್ಬೇಕು ಅಂತ ಪ್ರತಿಯೊಬ್ಬ ಮಗು ಕೂಡ ಇಚ್ಛೆ ಪಡ್ತದೆ. ಅದು ಆಗದೇ ಇದ್ದರೆ ಯಾವ ಮಗು ಕೂಡ ಯಾವ ಪೇರೆಂಟ್ ಮಾತನ್ನು ಕೂಡ ಕೇಳೋದಿಲ್ಲ. ಇಂಗ್ಲೀಷಲ್ಲಿ ಹೀಗೆ ಹೇಳ್ತಾರೆ, Children listen better when they are heard, not feared ಅಂತ. ಸೊ ಈ ಪಾಯಿಂಟನ್ನು ನೆನ್ಪಿಟ್ಕೊಳ್ಳಿ. ಮುಂದಿನ ವಿಚಾರ, ನಾಲ್ಕನೇ ವಿಚಾರ ಯಾವುದಪ್ಪ ಅಂದರೆ ಅಕಾಡೆಮಿಕ್ ಪ್ರೆಷರ್, ಶೈಕ್ಷಣಿಕ ಒತ್ತಡ ಅಂತ ನಾವು ಕರಿಬೋದು. ಇವತ್ತು ಒಂದು ಮಗು ಬೆಳಿಗ್ಗೆ ರೆಡಿ ಆದಮೇಲೆ ಶಾಲೆಗೆ ಹೋಗುವಾಗ ಅದರ ಬ್ಯಾಗ್ನ ವೇಟನ್ನು ನೋಡಿದ್ದೀರ ಒಂದ್ಸರಿ? ನೋಡದೇ ಇದ್ದರೆ ನಾಳೆ ಮಾಡಿ ನೋಡಿ. ಎಲ್ಲದಕ್ಕೂ ಒಂದೊಂದು ನೋಟ್ಸು, ಆ ಟೆಸ್ಟಿಗೊಂದು ನೋಟ್ಸು, ಈ ಟೆಸ್ಟಿಗೊಂದು ನೋಟ್ಸು, ಇಷ್ಟು ಟೆಕ್ಸ್ಟ್ ಬುಕ್ಸು, ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಬೇರೆ ಪುಸ್ತಕಗಳು. ಮಕ್ಕಳ ಪ್ರೆಷರ್ ಇವತ್ತು ಎಷ್ಟಿದೆ ಅಂದರೆ ಅದು ನಮ್ಗೆ ಅರ್ಥ ಆಗಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ಮಕ್ಕಳ ಪ್ರಾಬ್ಲಮ್ಸ್ಗಳು ಚಿಕ್ಕದಾಗಿ ಕಾಣ್ಬೋದು, ಬಟ್ ಅವರಿಗೆ ಅವರ ಪ್ರಾಬ್ಲಮ್ಸೇ ತುಂಬ ದೊಡ್ಡದು. ನಿಮ್ಮ ಪ್ರಾಬ್ಲಮ್ಸನ್ನು ಅವ್ರು ಹೇಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಶಕ್ತರಲ್ಲ ಅಂತ ನೀವು ಅಂದ್ಕೊಳ್ತೀರೋ, ಅದೇ ರೀತಿ ಅವರ ಪ್ರಾಬ್ಲಮನ್ನು ಕೂಡ ನೀವು ಅರ್ಥ ಮಾಡ್ಕೊಳ್ಳಿಕ್ಕೆ ಅಷ್ಟು ಸುಲಭ ಅಲ್ಲ.
ಇವತ್ತೊಂದು ಮಗುವನ್ನು ನಾವು ಮಾರ್ಕ್ಸ್ಗಳ ಮುಖಾಂತರ, ಅಂಕಗಳ ಮುಖಾಂತರ ಅಳಿತಾ ಇದ್ದೇವೆ. ಇನ್ ಕೇಸ್ ಅದೇನಾದರೂ ಕಡಿಮೆ ಮಾರ್ಕ್ಸ್ ತಗೊಂಡು ಬಂತು ಅಂದರೆ ಮತ್ತೆ ಕಂಪ್ಯಾರಿಸನ್ ಸ್ಟಾರ್ಟ್ ಆಗ್ತದೆ. ಯಾವತ್ತೂ ಅದನ್ನು ಮಾಡಬೇಡಿ. ಆಲ್ರೆಡಿ ಅವರಿಗೆ ಇವತ್ತಿನ ಶಿಕ್ಷಣದಲ್ಲಿ ತುಂಬಾ ಪ್ರೆಷರ್ ಇರುತ್ತೆ. ಅದನ್ನು ನೀವು ಅರ್ಥ ಮಾಡ್ಕೊಳ್ದೇ ಇದ್ದರೆ, ಎಲ್ಲಾದರೂ ಮಾರ್ಕ್ಸ್ ಹೆಚ್ಚು ಕಡಿಮೆ ಬಂತು ಅಂದರೆ ಅದನ್ನು ಇಟ್ಕೊಂಡು ಅವರನ್ನು ಡಿಮೆರಿಟ್ ಮಾಡೋದು ನಿಜವಾಗ್ಲೂ ಸರಿಯಲ್ಲ. ಈ ಕಾರಣದಿಂದ ಕೂಡ ಮಗು ನಿಮ್ಮನ್ನು, ನಿಮ್ಮ ಮಾತನ್ನು ಕೇಳಲಿಕ್ಕೆ ತಯಾರಿಲ್ಲ. ಐದನೆಯ ಹಾಗೂ ಬಹಳ ಮುಖ್ಯವಾದಂತಹ ಪಾಯಿಂಟ್ ಏನಪ್ಪ ಅಂದರೆ, ನೀವೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥದ್ದೇ ಮೊಬೈಲ್ ಫೋನ್ಸ್ಗಳು ಮತ್ತು ಸಾಮಾಜಿಕ ಜಾಲತಾಣ. ಆಬ್ಸಲ್ಯೂಟ್ಲಿ ಹೌದು. Screen time is replacing the family time. ಇವತ್ತು ಮಕ್ಕಳು ಯೂಟ್ಯೂಬ್ನಿಂದ ಆಗಿರ್ಬೋದು, ಸೋಷಲ್ ಮೀಡಿಯಾದಿಂದ ಆಗಿರ್ಬೋದು, ಬೇರೆ ಬಹಳಷ್ಟು ಇನ್ಫ್ಲುಯೆನ್ಸರ್ಸ್ಗಳಿಂದ ಇನ್ಫ್ಲುಯೆನ್ಸ್ ಆಗಿದ್ದಾರೆ. ಅವರಿಗೆ ನೀವು ಔಟ್ಡೇಟೆಡ್ ಥರ ಕಾಣ್ತಾ ಇದ್ದೀರಾ, ಇನ್ಫ್ಲುಯೆನ್ಸರ್ಸ್ಗಳು ಅಪ್ಡೇಟೆಡ್ ಥರ ಕಾಣಿಸ್ತಾ ಇದ್ದಾರೆ. ಹೌದು, ಹಾಗಾಗಿ ನಾನು ಮೊಬೈಲ್ ಪೂರ್ತಿ ಪರವಾಗೂ ಇಲ್ಲ, ಅಗೇನ್ಸ್ಟ್ ಆಗೂ ಇಲ್ಲ. ಯಾಕೆ ಅಂದರೆ ಅವರ ಶಿಕ್ಷಣದಲ್ಲೇ ಮೊಬೈಲ್ ಅನ್ನುವಂಥದ್ದು ಇವತ್ತೊಂದು ಕ್ರಾಂತಿಯನ್ನೇ ತಂದಿದೆ. ಬಹಳಷ್ಟು ನೋಟ್ಸ್ಗಳು, ಪಿ ಡಿ ಎಫ್ಗಳು ಅಥವಾ ಲೆಸನ್ಸ್ಗಳನ್ನು ಮೊಬೈಲ್ ಮೂಲಕ ಮಕ್ಕಳು ಇನ್ನೂ ಚೆನ್ನಾಗಿ ಕಲಿಯುವಂತಹ ಸಮಯ ಆಲ್ರೆಡಿ ಬಂದಿದೆ. ಬಟ್ ಇದರಿಂದ ಮಾತುಗಳು ಕಡಿಮೆ ಆಗ್ತಾ ಇದೆ. ಮಾತುಗಳೇ ಕಡಿಮೆ ಆದವಾಗ ಹೇಗೆ ನಿಮ್ಮ ಮಾತನ್ನು ಕೇಳಲಿಕ್ಕೆ ಸಾಧ್ಯ ಅಲ್ವಾ? ಸೊ ಮೊಬೈಲ್ ಫೋನ್ಸ್ ಮತ್ತು ಇಂಟರ್ನೆಟ್ಗಳು ಕೂಡ ಒಂದು ಬ್ಯಾರಿಕೇಡ್ ಆಗಿ ಇವತ್ತು ನಿಮ್ಮ ಮತ್ತು ನಿಮ್ಮ ಮಕ್ಕಳ ಮಧ್ಯದಲ್ಲಿ ನಿಂತಿದೆ. ಕೊನೆಯ ವಿಚಾರ ಏನಪ್ಪ ಅಂದರೆ, ಬಹಳಷ್ಟು ಫ್ಯಾಮಿಲಿಗಳಲ್ಲಿ ಫಿಯರ್ ಬೇಸ್ಡ್ ಪ್ಯಾರೆಂಟಿಂಗ್ ಅನ್ನುವಂಥದ್ದು ನಡೀತಾ ಇದೆ. ಅಂದರೆ ಭಯ ಆಧಾರಿತ ಪಾಲನೆ. ಅಪ್ಪನ ಕಂಡ ತಕ್ಷಣ ಮಗು ಒಳಗಡೆ ಓಡೋಗುವಂಥದ್ದು. ಯಾಕಂದರೆ ಯಾವಾಗೋ ಒಂದು ಒಂದು ಸಾರಿ ಬೆಲ್ಟಲ್ಲಿ ಹೊಡೆದಿರುವಂಥದ್ದು, ಮನೆಯಿಂದ ಆಚೆ ಹಾಕಿರುವಂಥದ್ದು, ಆ ಒಂದು ಹೆದರಿಕೆ ಮಕ್ಕಳಲ್ಲಿ ಇದೆ. ಇದು ಆಗಬಾರ್ದು. ಸೊ ನೋಡಿ, ಮಕ್ಕಳಿಗೆ ಆದಷ್ಟು ಫ್ರೆಂಡ್ಲಿ ಆಗಿ ನಾವು ತೋರ್ಬೇಕೆ ಬಿಟ್ಟು ಯಾವುದೋ ಒಂದು ವಿಲನ್ ಥರ ನಾವು ತೋರೋದು ಸರಿಯಲ್ಲ. Fear brings silence but not understanding ಅಂತ ಕರೀತಾರೆ. ಇದನ್ನು ದಯವಿಟ್ಟು ಬಿಟ್ಬಿಡಿ. ಇದಿದ್ರೆ ನಿಜವಾಗ್ಲೂ ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಕೇಳೋದಿಲ್ಲ. ಮುಂದೆ ಬರುವಂಥ ದಿನಗಳಲ್ಲಿ ನಿಮ್ಮನ್ನು ಹೇಟ್ ಮಾಡ್ತಾರೆ ಬಿಟ್ಟರೆ ಪ್ರೀತಿ ಮಾಡೋದಕ್ಕಂತೂ ಸಾಧ್ಯ ಇಲ್ಲ. ಹಾಗಾದರೆ ಇಷ್ಟೆಲ್ಲ ಕೇಳಿಸ್ಕೊಂಡ ನಂತರ ಇದಕ್ಕೆ ಸೊಲ್ಯೂಷನ್ ಏನು, ಪರಿಹಾರ ಏನು ಅನ್ನುವಂಥದ್ದನ್ನು ನೀವು ಕೇಳಿಸ್ಕೊಳ್ಳಿಕ್ಕೆ ವೇಟ್ ಮಾಡ್ತಾ ಇರ್ತೀರಿ. ನಾನು ಆವಾಗಲೇ ವಿಡಿಯೋ ಆರಂಭದಲ್ಲೇ ಹೇಳಿದ್ದೆ, ಇದಕ್ಕೆ ನಾನು ಸೊಲ್ಯೂಷನ್ ಕೂಡ ಕೊಡ್ತೀನಿ ಅಂತ. ಆ್ಯಂಡ್ ಇದು ಡೆಫಿನೆಟ್ಲಿ ವರ್ಕ್ ಆಗೇ ಆಗುತ್ತೆ. ಬೇಕಾದರೆ ಇವತ್ತಿಂದನೇ ಟ್ರೈ ಮಾಡಿ ನೋಡಿ. ಮೊದಲನೇದಾಗಿ, listen carefully and patiently to your children.
ನಿಮ್ಮ ಮಕ್ಕಳನ್ನು ಕೇಳಿಸ್ಕೊಳ್ಳಿ, ಬಹಳ ಸಹ ಸಹನೆಯಿಂದ ಕೇಳಿಸ್ಕೊಳ್ಳಿ. ಯಾವಾಗ ನೀವು ಅವರ ಮಾತನ್ನು ಕೇಳ್ತೀರೋ ಆವಾಗ ನಿಮ್ಮ ಜೊತೆಯಲ್ಲಿ ಬಹಳ ಓಪನ್ ಅಪ್ ಆಗಿ, ಓಪನ್ ಮೈಂಡೆಡ್ ಆಗಿ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾನು ಕೂಡ ನೋಡಿದ್ದೀನಿ, ಕೆಲವೊಂದು ಮಕ್ಕಳು ತಂದೆ ತಾಯಿಗಳ ಜೊತೆಗೆ ಬಹಳ ಫ್ರೆಂಡ್ಲಿ ಆಗಿರ್ತಾರೆ. ಇದು ಏನು ಹೇಳ್ತದೆ ಅಂದರೆ, ಅವರ ಪೇರೆಂಟ್ಸ್ಗಳು ಅವ್ರ ಜೊತೆ ಯಾವ ರೀತಿ ರಿಲೇಷನ್ಶಿಪ್ಪನ್ನು ಮೇಂಟೈನ್ ಮಾಡಿದ್ದಾರೆ ಅನ್ನುವಂಥದ್ದು ತೋರಿಸ್ಕೊಡ್ತಾರೆ, which is very important. ಎರಡನೇದಾಗಿ, ಟಾಕ್ ಲೈಕ್ ಅ ಫ್ರೆಂಡ್. ಒಂದು ಫ್ರೆಂಡ್ ಥರ, ಒಂದು ಸ್ನೇಹಿತರ ಥರ ಅವ್ರ ಜೊತೆ ಮಾತಾಡಿ ನೋಡಿ. ಒಂದು ಪ್ರಾಕ್ಟಿಕಲ್ ಆಗಿ ಒಂದು ಎಕ್ಸಾಂಪಲನ್ನು ಕೊಡ್ತೀನಿ. ನಿಮ್ಮ ಹತ್ರ ಅವರು ಪರ್ಸ್ನಲ್ ಆಗಿ ಮಾತಾಡ್ತಾ ಇಲ್ಲ, ಬಟ್ ಅವ್ರ ಫ್ರೆಂಡ್ಸ್ ಜೊತೆಗೆ ಮಾತಾಡ್ತಿದ್ದಾರೆ ಅಂದರೆ ಅವರು ನಿಮ್ಮನ್ನು ಫ್ರೆಂಡ್ಸ್ ಅಂತ ನೋಡ್ತಾ ಇಲ್ಲ, ಕೇವಲ ಪ್ಯಾರೆಂಟ್ ಆಗಿ ಮಾತ್ರ ನೋಡ್ತಾ ಇದ್ದಾರೆ. That is not good. ಮೂರನೇದಾಗಿ, appreciate their efforts, not only the results. ಕೇವಲ ಅವರ ರಿಸಲ್ಟ್ಗೋಸ್ಕರ ವೇಟ್ ಮಾಡಿ ಅವರನ್ನು ಅಪ್ರಿಷಿಯೇಟ್ ಮಾಡಬೇಡಿ, ಅದನ್ನು ಮಾತ್ರ ಪ್ರಶಂಸೆ ಮಾಡಬೇಡಿ. ಅದಕ್ಕೆ ಅವ್ರು ಹಾಕಿರುವಂತಹ ಪ್ರಯತ್ನವನ್ನು ಕೂಡ ಪ್ರಶಂಸಿಸಿ. ಆವಾಗ ಅವ್ರಿಗೆ ಅರ್ಥ ಆಗತ್ತೆ, ನನ್ನ ಕಷ್ಟಗಳು ಕೂಡ ನನ್ನ ಪೇರೆಂಟಿಗೆ ಅರ್ಥ ಆಗ್ತಾ ಇದೆ ಅನ್ನುವಂಥದ್ದನ್ನು. ಇದನ್ನು ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಮಕ್ಕಳು ನಿಮ್ಮ ಮಾತನ್ನು ಕೇಳಲಿಕ್ಕೆ ಆರಂಭ ಮಾಡ್ತಾರೆ. ಮುಂದನೇದು, ಸ್ಪೆಂಡ್ ಕ್ವಾಲಿಟಿ ಟೈಮ್. ಬಹಳಷ್ಟು ನೋಡಿ, ಟೈಮನ್ನು ನೀವು ಸ್ಪೆಂಡ್ ಮಾಡ್ಬೋದು, ಆದರೆ ಆ ಒಂದು ಕ್ವಾಲಿಟಿ ಟೈಮ್ ಅಂತ ಏನಿದೆ, ಆ ಒಂದು ಭಾವನಾತ್ಮಕ ಸಮಯ ಏನಿದೆ, ಅದನ್ನು ಮಕ್ಕಳಿಗೆ ಕೊಡಿ. ಆವಾಗ ಅವರು ನಿಮ್ಮ ಮಾತನ್ನು ಕೇಳಲಿಕ್ಕೆ ಶಕ್ತರಾಗ್ತಾರೆ. ಈ ಇಷ್ಟು ಸೊಲ್ಯೂಷನನ್ನು ಟ್ರೈ ಮಾಡಿ ನೋಡಿ, ಡೆಫಿನೆಟ್ಲಿ ನಿಮ್ಮ ಮನೆಯಲ್ಲಿ ಈ ಪ್ರಾಬ್ಲಮ್ ತಪ್ಪಿ ಹೋಗಿ ಹೋಗುತ್ತೆ. ಹಾಗೆ ವಿಡಿಯೋ ಮುಗಿಸ್ಲಿಕ್ಕಿಂತ ಮುಂಚೆ ಒಂದು ಮಾತನ್ನು ಹೇಳ್ತೀನಿ. If you are a parent, reflect. If you are a child, respect ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನೀವು ಈ ವಿಡಿಯೋನ ನಿಮ್ಮ ಬೇರೆ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಕೂಡ ಒಂದು ಸಹಾಯ ಆಗಲಿ ಅಂತ ಹೇಳ್ತಾ ಇಲ್ಲಿವರೆಗೂ ನೋಡಿದ್ದಕ್ಕೆ ಧನ್ಯವಾದ.